Koppal ನಗರದಲ್ಲಿ ಬಂಜಾರ ಸಮುದಾಯದ ಬಹುಮುಖಿ ಕಲಾ ಮೇಳ ಅದ್ದೂರಿಯಾಗಿ ಜರುಗಿದೆ. ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಯಮಿತ ಸಹಯೋಗದಲ್ಲಿ ವಿಭಾಗ ಮಟ್ಟದ ಬಂಜಾರ್ ಬಹುಮುಖಿ ಕಲಾ ಪ್ರತಿಭಾನ್ವೇಷಣಾ ಮೇಳವನ್ನ ಈಗ ನಗರದ ಶಾದಿ ಮಹಲ್ನಲ್ಲಿ ಆಯೋಜಿಸಲಾಗಿತ್ತು.
ತಾಂಡ ಲಮಾಣಿ ಏಳನೇನೂರು ತಾಂಡ ಬಾದಾಮಿ.
ಹಾ ಸರ್ವಾಧ್ಯಕ್ಷ ಮಕ್ಕಳು ಹನುಮಂತ್ ನೂರಪ್ಪ ಲಂಬಾಣಿಗೆ ತಪ್ಪಾಗಿ ವಿಮೆಲೇಚ ತಪ್ಪ ದಯಮಾಡಿ ಕ್ಷಮಿಸಲು. ಪಟ್ಟಿ ಮೈ ಪ್ರಿಂಟ್ ಲಚ್ಚ ಊರ ಕನಕನ್ ಹೋಗ್ರು ಕನಕನ್ ಹೋಗ್ರು.
ಕಥನ.
ಹಲೋ ಸರ್, ಕಥನ ಗಾಯನ ವಾಜವಾದ್ಯ ಸಮೂಹ ಗೀತೆ ಒಂದನೇ ಕೋಟೆ ಜಿಲ್ಲೆ ಸಣ್ಣ ವಾಜ.
ಈ ಕಲಾ ಮೇಳಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂಜಾರ ಸಮುದಾಯದ ಪುರುಷ ಹಾಗೂ ಮಹಿಳಾ ಕಲಾ ತಂಡಗಳು ಭಾಗವಹಿಸಿದ್ದು, ಸುಮಾರು ಅರವತ್ತೈದು ತಂಡಗಳು ಹದಿಮೂರು ವಿವಿಧ ಕಲಾ ಪ್ರಕಾರಗಳನ್ನ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿವೆ. ಬಂಜಾರ್ ಸಮುದಾಯದ ವಿಶಿಷ್ಟ ಉಡುಗೆ ತೊಡುಗೆಗಳನ್ನ ಧರಿಸಿ ನೂರಾರು ಮಹಿಳಾ ಕಲಾವಿದರು ಹಾಗೂ ಪುರುಷ ಕಲಾವಿದರು ಕಲಾ ಪ್ರದರ್ಶನವನ್ನ ನೀಡಿದ್ರು.
ಇವತ್ತು ಕಲಾಮೇಳ ನಡೀತಿರೋದು ಬಹಳ ಖುಷಿ ಆಗ್ತಾ ಇದೆ. ಇಡೀ ಜಿಲ್ಲೆಯ ಇಲ್ಲಿ ಜಿಲ್ಲೆಯ ರಾಷ್ಟ್ರ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಕೂಡ ನಡೀತಾ ಇದೆ. ಇದು ಕುಬೇರ್ ನಾಯ್ಕ್ ಹೇಳಿದ್ದು ಎಲ್ಲ ವಲಯ ಮಟ್ಟ. ಇನ್ನು ರಾಜ್ಯ ಮಟ್ಟದಲ್ಲಿ ಇವತ್ತು ಸೂರಂಗುಡಕೊಪ್ಪದಲ್ಲಿ ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ ಫೆಬ್ರವರಿ ಹದಿಮೂರು ಮತ್ತು ಹದಿನಾಲ್ಕರಂದು. ಈ ಕಲಾಮೇಳವೆಲ್ಲ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ತಂಡಗಳು ರಾಜ್ಯ ಮಟ್ಟದಲ್ಲಿ ಅಲ್ಲಿ ಭಾಗವಹಿಸ್ತಾರೆ. ಆ ಸೂರಂಗುಂಡಕೊಪ್ಪ ನಮ್ಮ ಜನ್ಮಸ್ಥಳ, ಸ ಬಾಯಗಾಡ ಅಂತ ಹೇಳಿ ಕರಿತೀವಿ, ಆ ನಮ್ಮ ಸೇವಾಲಾಲ್ ಜನ್ಮಸ್ಥಳದಲ್ಲಿ ನಡೆಯುತ್ತೆ. ಈ ಕಲಾಮೇಳದಲ್ಲಿ ಎಲ್ಲ ಪ್ರತಿಯೊಂದು ಎಲ್ಲ ಭಾಗವಹಿಸ್ತಾರೆ. ಯಾಕೆಂದರೆ ನಮ್ಮ ಆಚಾರ ವಿಚಾರ, ಭಾಷೆ, ಉಡುಗೆ ತೊಡುಗೆ ಎಲ್ಲ ಉಳಿಬೇಕಂತ ನಾವು ಈ ಮಾಡ್ತಿರೋದು. ಇದು ಇದು ಹಬ್ಬ ಹರಿದಿನಗಳಾಗಲಿ, ನಮ್ಮ ನಮ್ಮದೇ ಆದಂಥ ಭಾಷೆ, ನಮ್ಮದೇ ಆದಂಥ ಉಡುಗೆ ತೊಡುಗೆಗಳು. ಈ ನೋಡ್ತಿದ್ರಿ ನೀವೀಗೆಲ್ಲ ಎಷ್ಟು ಕಲರ್ಫುಲ್ ಇದೆ ಈ ಮೀಟ್ ಅಂದರೆ, ಎಲ್ಲ ಉಡುಗೆ ತೊಡುಗೆಗಳು ಎಷ್ಟು ಕಲರ್ಫುಲ್ ಮೀಟ್ ಅಂದ್ರೆ ಭಾಳ ಖುಷಿ ಆಗ್ತಿದೆ. ಹಾಗಾಗಿ ಇದನ್ನು ಎರಡು ಸಾವಿರದ ಹದಿನೆಂಟರಿಂದ ನಡ್ಸ್ಕೊಂಡ್ಬಂದಿದ್ದೀವಿ. ಈಗ ಈ ಈ ಲಾಸ್ಟ್ ಹದಿಮೂರನೇ ತಾರೀಕು ರಾಜ್ಯ ಮಟ್ಟದ ನಡೀತಿದೆ. ಸಿದ್ದರಾಮಯ್ಯ ಉದ್ಘಾಟನೆ ಮಾಡ್ತಾರೆ. ಎಲ್ಲ ನಮ್ಮ ಜನಾಂಗದ ಹಿರಿಯರು ಮತ್ತು ಎಲ್ಲ ಆ ನಾಯಕ್ ಡಾ ಕಾರ್ಭಾರಿಗಳು ಎಲ್ಲ ಭಾಗವಹಿಸ್ತಾರೆ. ಅದಕ್ಕೆ ಇವತ್ತು ಕಲಾಮೇಳ ತಾವು ಬಂದ್ರಿ. ನಿಮ್ಮ ವರದಿಗಾರರ ಒಕ್ಕೂಟಕ್ಕೆ ನಾನು ತುಂಬ ಹೃದಯ ಧನ್ಯವಾದ ತಿಳಿಸ್ತೇನೆ. ಹದಿಮೂರನೇ ತಾರೀಕು, ಹದಿಮೂರನೇ ಹದಿನೈದನೇ ತಾರೀಕು ಬರ್ತಾರೆ ಅವರು. ಹದಿನಾಲ್ಕನೇ ತಾರೀಕು ನಾವು ಹದಿನಾರನೇ ಹದಿನಾಲ್ಕನೇ ತಾರೀಕು ಇದು ಅಂತಿಮ ಮಾಡ್ತೀವಿ, ಫೈನಲ್ ಮಾಡ್ತೀವಿ. ಅವ್ರ ಕಡೆಯಿಂದಲೇ, ಸಿದ್ದರಾಮಯ್ಯ ಕಡೆಯಿಂದಲೇ ನಾವು ಬಹುಮಾನ ವಿತರಣೆ ಮಾಡಿಸ್ತೀವಿ. ಇದನ್ನು ಯಾರ್ಯಾರು ವಿನ್ ಆಗಿದಾರಲ್ಲ, ಎಷ್ಟು ಟೀಮ್ ಆಗಿದೆಲ್ಲ, ಇದನ್ನು ಆಯ್ಕೆ ಮಾಡ್ತೀವಿ ನಾವು. ಆಯ್ಕೆ ಮಾಡಿ ಟೀಮನ್ನು ಸಿದ್ದರಾಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಕಡೆಯಿಂದ ಬಹುಮಾನ ವಿತರಣೆ ಮಾಡಿಸ್ತೀವಿ ಸರ್.
ವಿಶೇಷವಾಗಿ ಲಂಬಾಣಿ ಯುವತಿಯರ ವಿಶಿಷ್ಟ ಶೈಲಿಯ ನೃತ್ಯ ಪ್ರೇಕ್ಷಕರ ಗಮನ ಸೆಳೆಯಿತು. ಕೊಪ್ಪಳ ವಲಯದ ಜೊತೆಗೆ ದಾವಣಗೆರೆ, ತುಮಕೂರು ಹಾಗೂ ಕಲಬುರಗಿ ಸೇರಿದಂತೆ ನಾಲ್ಕು ವಿಭಾಗಗಳಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ಪ್ರತಿ ವರ್ಷವೂ ಈ ವಿಭಾಗ ಮಟ್ಟದ ಬಂಜಾರ ಕಲಾ ಮೇಳವನ್ನ ಆಯೋಜಿಸಲಾಗ್ತಾ ಇದೆ.
गोरमाटी काई कम छे केताणीन हम बेले बतावणु करन या जिल्हा आयोजकोणीन हम येती आंगा गोरमाटी रो डांस करे वाळचा हवेली तांडा अभिवृद्धि निगम वडीती आरेचा हम. हाँ, हम बीजापुर जिल्हा ती आयचा हम. फर्स्ट वती भी हमार डांस प्रोग्राम येतो वत करन आयचा. अब लास्ट टाइम येत करते ना आगे टाइम जो शिवमोगा जायचा. जय हिंद, जय सेवालाल.
ಬಂಜಾರ ಸಮುದಾಯದ ಕಲೆ, ಭಾಷೆ, ಸಂಸ್ಕೃತಿ ಹಾಗೂ ಆಚಾರ ವಿಚಾರಗಳನ್ನ ಉಳಿಸಿ ಬೆಳೆಸುವ ಉದ್ದೇಶದಿಂದ ಈ ಕಲಾಮೇಳವನ್ನ ನಡೆಸಲಾಗ್ತಾ ಇದೆ. ಕಲಾಮೇಳದಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆ ಪ್ರದರ್ಶಿಸಿದಂತಹ ಪ್ರತಿಯೊಬ್ಬ ಕಲಾವಿದರಿಗೂ ಅಭಿನಂದನಾ ಪತ್ರವನ್ನ ವಿತರಿಸಿ ಗೌರವಿಸಲಾಯಿತು. ಇಮಾಮ್, ಕರ್ನಾಟಕ ಟಿವಿ, ಕೊಪ್ಪಳ.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತಾರನ್ನು ಫೆಬ್ರವರಿ ಆರು, ಏಳು, ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.